ಸಚ್ಚಿದಾನಂದ. ಆತನ ಮಾತಿನಲ್ಲಿ ವಿಶ್ವಾಸವಿಟ್ಟರೆ ಭಗವಂತ ದೊರೆತುಬಿಡುತ್ತಾನೆ. ಈ ಮಾತುಗಳನ್ನು ಅವರು ಇನ್ನಷ್ಟು ವಿವರಿಸಿ ಹೇಳಿದರು. ಅನಂತರ ಪ್ರಸಿದ್ಧ ಸಂಗೀತಗಾರ ತ್ರೈಲೋಕ್ಯನಾಥ ಸನ್ಯಾಲ ಹಾಡತೊಡಗಿದ. ಕೀರ್ತನೆಯನ್ನು ಸ್ವಲ್ಪ ಕೇಳುತ್ತಲೇ ಶ್ರೀರಾಮಕೃಷ್ಣರು ಭಗವದಾನಂದಾವೇಶದಿಂದ ಸಮಾಧಿಸ್ಥರಾಗಿ ನಿಂತುಬಿಟ್ಟರು. ಬಾಹ್ಯಜ್ಞಾನದ ಲಕ್ಷಣಗಳೊಂದೂ ಇರಲಿಲ್ಲ. ಭಕ್ತರೆಲ್ಲ ಅವರನ್ನು ಸುತ್ತುವರಿದು ನಿಂತರು. ಬಂಕಿಮಚಂದ್ರ ಜನರ ಮಧ್ಯೆ ತೂರಿಕೊಂಡು ಬಂದು ಹತ್ತಿರದಲ್ಲೇ ನಿಂತು ಅವರನ್ನು ನೆಟ್ಟದೃಷ್ಟಿಯಿಂದ ನೋಡಲಾರಂಭಿಸಿದ. ಅಂಥ ಸ್ಥಿತಿಯನ್ನು ಅವನೆಂದೂ ಕಂಡವನಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ರಾಮಕೃಷ್ಣರಿಗೆ ಭಾಗಶಃ ಪ್ರಜ್ಞೆ ಮರಳಿತು. ಈಗ ಅವರು ಕೀರ್ತನೆಗೆ ಅತ್ಯಂತ ಪ್ರೇಮೋನ್ಮತ್ತತೆಯಿಂದ ನರ್ತಿಸಲಾರಂಭಿಸಿದರು. ಬಂಕಿಮನೇ ಮೊದಲಾದ ಸುಶಿಕ್ಷಿತ ಗಣ್ಯರು ಪ್ರೇಮಾನಂದವೆಂದರೆ, ಭಕ್ತಿಭಾವೋನ್ಮಾದವೆಂದರೆ ಇದೇ ಏನು ಎಂದು ಆಲೋಚಿಸುತ್ತಾ ಅತ್ಯಾಶ್ಚರ್ಯದಿಂದ ಈ ಅದ್ಭುತ ದೃಶ್ಯವನ್ನು ವೀಕ್ಷಿಸಿದರು. ಕೀರ್ತನೆ ನಿಂತು ಶ್ರೀರಾಮಕೃಷ್ಣರು ಶಾಂತರಾಗಿ ಕುಳಿತ ಮೇಲೆ ಬಂಕಿಮ ಕೇಳಿದ ಮೊದಲ ಪ್ರಶ್ನೆ ಇದು: ಭಕ್ತಿ ಬೆಳಗಿಸಿಕೊಳ್ಳಲು ಮಾರ್ಗವೇನು? ಶ್ರೀರಾಮಕೃಷ್ಣರು ಅದಾಗಲೇ ಅವನ ಮೇಲೆ ಎಂತಹ ಪ್ರಭಾವ ಬೀರಿದ್ದಾರೆ ಎಂಬುದಕ್ಕೆ ಇದೊಂದು ಕುರುಹು. ಶ್ರೀರಾಮಕೃಷ್ಣರು: ಮೊದಲು ವ್ಯಾಕುಲತೆ ಪಡಬೇಕು. ಮಗು ತನ್ನ ತಾಯಿಯನ್ನು ಕಾಣದಿದ್ದಾಗ ಪಡುವಂತಹ ಕಾತರತೆ ನಮ್ಮಲ್ಲುಂಟಾದರೆ ಭಗವಂತ ದೊರೆತುಬಿಡುತ್ತಾನೆ. ಪೂರ್ವ ದಿಗಂತ ಹೊಂಬಣ್ಣ ತಾಳಿದರೆ ಇನ್ನು ಸೂರ್ಯೋದಯಕ್ಕೆ ಹೆಚ್ಚು ಹೊತ್ತಿಲ್ಲ ಅಂತ ಹೇಳಿಬಿಡಬಹುದು. ಹಾಗೆಯೇ ಒಬ್ಬನಲ್ಲಿ ಅತ್ಯಂತ ತೀವ್ರವಾದ ವ್ಯಾಕುಲತೆ ಉಂಟಾಗುವುದು ಬಂದರೆ ಅವನಿನ್ನು ಭಗವತ್ ಸಾಕ್ಷಾತ್ಕಾರಕ್ಕೆ ಹೆಚ್ಚು ಕಾಲ ಕಾಯಬೇಕಾಗಿಲ್ಲ ಅಂತ ಗೊತ್ತಾಗುತ್ತದೆ. ನಿನಗೊಂದು ಮಾತು ಹೇಳುತ್ತೇನೆ ಕೇಳು. ಸುಮ್ಮನೆ ಮೇಲೆ ಮೇಲೆ ತೇಲಿದರೆ ಏನು ದೊರೆಯುತ್ತದೆ? ಸ್ವಲ್ಪ ಮುಳುಗು ಮುಳುಗು ಹಾಕು. ರತ್ನಗಳು ಬಹಳ ಆಳದಲ್ಲಿವೆ. ಒಳ್ಳೆಯ ಮಾಣಿಕ್ಯ ಬಹಳ ಭಾರವಾದ್ದು. ಅದು ಸಿಗುವುದು ತಳದಲ್ಲೇ. ಆದ್ದರಿಂದ ನಿಜವಾದ ರತ್ನ ಬೇಕಾದರೆ ಸಮುದ್ರದಾಳಕ್ಕೆ ಮುಳುಗಬೇಕು. ಬಂಕಿಮ ಮತ್ತೆ ಬುದ್ಧಿವಂತಿಕೆಯ ಮಾತನಾಡಿದ. ಮಹಾಶಯರೇ, ನಾವೇನು ಮಾಡೋಣ? ಬೆನ್ನಿಗೆ ಚೆಂಡು ಬಿಗಿದಿದೆ. ಮುಳುಗಲು ಬಿಡಲೊಲ್ಲದು. ಎಲ್ಲರೂ ನಗುತ್ತಾರೆ. ಬಂಕಿಮ ಇಲ್ಲಿ ಪೂರ್ವ ಸಂಸ್ಕಾರಗಳ ಚೆಂಡಿನ ಬಗ್ಗೆ ಹೇಳುತ್ತಿದ್ದಾನೆ. ಇದಕ್ಕೆ ಶ್ರೀರಾಮಕೃಷ್ಣರ ಉತ್ತರ: ಆತನ ಸ್ಮರಣೆ ಮಾಡುತ್ತಿದ್ದರೆ ಸಾಕು, ಎಲ್ಲ ಪಾಪಗಳೂ ಭಸ್ಮವಾಗಿಬಿಡುತ್ತವೆ. ಆದರೆ ಮುಳುಗು ಹಾಕಲೇಬೇಕು. ಇಲ್ಲದಿದ್ದರೆ ರತ್ನ ಸಿಗುವಂತಿಲ್ಲ.